ಹಲೋ ಫ್ರೆಂಡ್ಸ್, ನಮಸ್ತೆ ಫ್ರೆಂಡ್ಸ್. ಈ ದಿನದ the Hindu ಇಂಗ್ಲಿಷ್ ದಿನಪತ್ರಿಕೆಯ ಹೆಡ್ಲೈನ್ಗಳ ಮೂಲಕ ಈ ವಿಡಿಯೋದಲ್ಲಿ ಇಂಗ್ಲಿಷ್ ಅನ್ನ ಕಲಿಯೋಣ. ಫ್ರೆಂಡ್ಸ್, ವಿಡಿಯೋದ ಅಂತ್ಯದಲ್ಲಿ ಪ್ರತಿ ಹೆಡ್ಲೈನ್ ಇಂದ ನೀವೇನು ಕಲಿತ್ರಿ ಅನ್ನೋದನ್ನ ಒಂದು ಸಾರಾಂಶದ ರೂಪದಲ್ಲಿ ಈ ರೀತಿ ಕೊಡಲಾಗುತ್ತೆ. ಸೊ ದಯವಿಟ್ಟು ವಿಡಿಯೋವನ್ನ ಕಡೆ ತನಕ ನೋಡಿ
ಅಂತ ಹೇಳ್ತಾ ಮೊದಲ ಹೆಡ್ಲೈನ್.
ಅಡ್ರೆಸ್ಸಿಂಗ್. ಫ್ರೆಂಡ್ಸ್, ಅಡ್ರೆಸ್ ಅಂತಂದ್ರೆ ವಿಳಾಸ. ಆದ್ರೆ ಈ ಹೆಡ್ಲೈನ್ ಅಲ್ಲಿ ಅಡ್ರೆಸ್ಸಿಂಗ್ ಅನ್ನುವುದರ ಅರ್ಥ ಯಾವುದೋ ಒಂದು ಸಮಸ್ಯೆ ಇದೆ, ಆ ಸಮಸ್ಯೆಯನ್ನ ಬಗೆಹರಿಸೋದಕ್ಕೆ ನಾವ್ ಏನ್ ಮಾಡ್ತೀವಿ, ಅದಕ್ಕೆ ಇಂಗ್ಲಿಷ್ ನಲ್ಲಿ ಅಡ್ರೆಸ್ಸಿಂಗ್ ಅಂತ ಕರಿತೀವಿ. The growing ಅಂದ್ರೆ ದೊಡ್ಡದಾಗ್ತಾ ಇರೋದು, ದೊಡ್ಡ ಸಮಸ್ಯೆ ಆಗ್ತಾ ಇರೋದು. The growing health crisis, ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಬಿಕ್ಕಟ್ಟು ಸಮಸ್ಯೆ, ಆಫ್ ಡಿಜಿಟಲ್ ಅಡಿಕ್ಷನ್. ಡಿಜಿಟಲ್ ಅಂದ್ರೆ friends, mobile, laptop, social media ಇದೆಲ್ಲದಕ್ಕೂ ಡಿಜಿಟಲ್ ಅಂತ ಕರಿಬಹುದು. ಅಡಿಕ್ಷನ್ ಅಂದ್ರೆ ಗೊತ್ತಲ್ಲ, ಚಟ. ಸೊ ಈ ಮೊಬೈಲ್ಗೆ ಅಡಿಕ್ಟ್ ಆಗಿರೋದು ಏನಿದೆ, ಡಿಜಿಟಲ್ ಅಡಿಕ್ಷನ್ ನ, ಆಫ್ ಅಂದ್ರೆ ನ ಅನ್ನುವಂತ ಅರ್ಥ ಬರುತ್ತೆ. ಹೆಲ್ತ್ ಕ್ರೈಸಿಸ್, ಆರೋಗ್ಯದ ಸಮಸ್ಯೆ, ಗ್ರೋಯಿಂಗ್ ದೊಡ್ಡದಾಗ್ತಾ ಇದೆ. ಎಲ್ಲಿ? ಇನ್ ಚಿಲ್ಡ್ರನ್, ಮಕ್ಕಳಲ್ಲಿ, ಅಂಡ್ ಅಡೋಲೆಸೆಂಟ್ಸ್, 10ರಿಂದ 20 ವರ್ಷದ ವ್ಯಕ್ತಿಗಳಿಗೆ ಅಡೋಲೆಸೆಂಟ್ ಅಂತ ಕರಿತೀವಿ ಫ್ರೆಂಡ್ಸ್. ಸೊ ಮಕ್ಕಳಲ್ಲಿ ಮತ್ತೆ ಈ ಅಡೋಲೆಸೆಂಟ್ಗಳಲ್ಲಿ, ತರುಣರಲ್ಲಿ ಈ ಡಿಜಿಟಲ್ ಅಡಿಕ್ಷನ್ ಅನ್ನೋದು, ಡಿಜಿಟಲ್ ಚಟ ಅನ್ನೋದು ದೊಡ್ಡ ಸಮಸ್ಯೆಯಾಗಿ ಫ್ರೆಂಡ್ಸ್ ಬೆಳೀತಾ ಇದೆ. ಈಗ ಅದನ್ನ ಪರಿಹರಿಸೋದಕ್ಕೆ ಏನ್ ಮಾಡೋದು ಅನ್ನುವುದು ಈ ಆರ್ಟಿಕಲ್ ನಲ್ಲಿ ನೀಡಲಾಗಿದೆ friends. Friends, next headline, Centre issues. Issues ಅಂತಂದ್ರೆ ನೀಡೋದು, ಕೊಡೋದು. ಕೇಂದ್ರ ಸರ್ಕಾರ ನೀಡಿದೆ heat wave advisory. Heat wave ಅಂತಂದ್ರೆ ಫ್ರೆಂಡ್ಸ್
ತುಂಬಾ ಬಿಸಿಲಿರ್ತಕ್ಕಂತಹ ದಿನಗಳು.
ತುಂಬಾ ತಾಪಮಾನ ಇರತಕ್ಕಂತಹ ಅವಧಿಗೆ, ಕಾಲಕ್ಕೆ ಇಂಗ್ಲಿಷ್ ನಲ್ಲಿ ಹೀಟ್ ವೇವ್ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್, ಈ ತಿಂಗಳು ಪೂರ್ತಿ ತುಂಬಾ ಬಿಸಿಲಿತ್ತು ಅಂತ ಇಟ್ಕೊಳ್ಳಿ. So it's a month of heat wave. Heat wave ನ ತಿಂಗಳು ಅಂತ ಕರಿಬಹುದು. ಅಡ್ವೈಸರಿ ಟು ಸ್ಟೇಟ್ಸ್. ಅಡ್ವೈಸರಿ ಅಂತಂದ್ರೆ ಸಲಹೆ, ಸೂಚನೆ. ಟು ಅಂತಂದ್ರೆ ಗೆ, ಸ್ಟೇಟ್ಸ್ ರಾಜ್ಯಗಳಿಗೆ ಹೀಟ್ ವೇವ್ ನ ಸಲಹೆ ಸೂಚನೆಗಳನ್ನ ಕೇಂದ್ರ ಸರ್ಕಾರ ಇಶ್ಯೂ, ಜಾರಿಗೆ ಮಾಡಿದೆ, ನೀಡಿದೆ, ಕೊಟ್ಟಿದೆ ಅನ್ನೋ ತರದ ಬರುತ್ತೆ.
ಡೈರೆಕ್ಟ್ಸ್, ನಿರ್ದೇಶಿಸು.
ಆಲ್ ಹಾಸ್ಪಿಟಲ್ಸ್, ಎಲ್ಲ ಆಸ್ಪತ್ರೆಗಳನ್ನ, ಟು ಎನ್ಶೂರ್, ಎನ್ಶೂರ್ ಅಂತಂದ್ರೆ ಖಚಿತಪಡಿಸಿಕೋ, ಟು ಎನ್ಶೂರ್ ಖಚಿತಪಡಿಸಿಕೊಳ್ಳೋದಕ್ಕೆ, ಪ್ರಿಪೇರ್ಡ್ನೆಸ್ ಸಿದ್ಧತೆಯನ್ನ, for management of heat stroke cases. Heat stroke ಅಂತಂದ್ರೆ ಫ್ರೆಂಡ್ಸ್, ಬಿಸಿಲಿನಿಂದ ಆಗ್ತಕ್ಕಂತಹ ಸ್ಟ್ರೋಕ್ ಕೇಸ್ಗಳನ್ನ ಮ್ಯಾನೇಜ್ಮೆಂಟ್ ಮಾಡೋದಕ್ಕಾಗಿ ಹಾಸ್ಪಿಟಲ್ಗಳು ರೆಡಿ ಇರಿ ಅಂತ ಹೇಳಿದೆ. And heat related illness. Illness ಅಂತಂದ್ರೆ ಕಾಯಿಲೆ, ಶಾಖದಿಂದ ಬರತಕ್ಕಂಥ ಕಾಯಿಲೆಗಳಿಗೆ ಹೀಟ್ ರಿಲೇಟೆಡ್ ಇಲ್ನೆಸ್ ಅಂತ ಕರಿತೀವಿ ಫ್ರೆಂಡ್ಸ್.
ನೆಕ್ಸ್ಟ್ ಹೆಡ್ಲೈನ್ ಫ್ರೆಂಡ್ಸ್, ಇದು ನಮ್ಮ ಕೇಂದ್ರ ಗೃಹ ಸಚಿವರಾದಂತಹ ಅಮಿತ್ ಶಾ ಅವರು
ಕೊಟ್ಟಿರ್ತಕ್ಕಂಥ ಹೇಳಿಕೆ. Immigration and Foreigners Bill. Friends, immigration ಅಂತಂದ್ರೆ ವಲಸೆ, ಬೇರೆ ದೇಶದಿಂದ ನಮ್ಮ ದೇಶಕ್ಕೆ ಬರ್ತಕ್ಕಂತಹ ಪ್ರಕ್ರಿಯೆ. ಸೊ ಅದಕ್ಕೆ ಸಂಬಂಧಪಟ್ಟಂತಹ ಒಂದು ಬಿಲ್ಲು, ಕಾನೂನು. ದೋಸ್, ದೋಸ್ ಅಂದ್ರೆ ಫ್ರೆಂಡ್ಸ್ ಅವರು. ಹೂ ಪೋಸ್, ಪೋಸ್ ಅಂದ್ರೆ ಫ್ರೆಂಡ್ಸ್ ನೀಡೋದು, ಕೊಡೋದು. ಆ ಥ್ರೆಟ್, ಥ್ರೆಟ್ ಅಂತಂದ್ರೆ ವಿಪತ್ತು, ಸಂಕಷ್ಟ ಅನ್ನುವಂತ ಅರ್ಥ ಬರುತ್ತೆ. ಟು ಕಂಟ್ರಿ, ಟು ಅಂದ್ರೆ ಕೆ, ದೇಶಕ್ಕೆ, to country will be dealt. Deal ಅಂದ್ರೆ ಗೊತ್ತಲ್ಲ, ಹ್ಯಾಂಡಲ್ ಮಾಡೋದು. Will be dealt, ಯಾರು ದೇಶಕ್ಕೆ ಆಪತ್ತನ್ನ, ವಿಪತ್ತನ್ನ, ಥ್ರೆಟ್ ಅನ್ನ ಕೊಡ್ತಾರೋ, ಪೋಸ್ ಮಾಡ್ತಾರೋ ಅವರನ್ನ ಹ್ಯಾಂಡಲ್ ಮಾಡಲಾಗತ್ತೆ. ವಿತ್ ಸ್ಟರ್ನ್ಲಿ, ಸ್ಟರ್ನ್ ಅಂತಂದ್ರೆ ಫ್ರೆಂಡ್ಸ್ ನಿಷ್ಠುರ, ನಿರ್ದಯವಾಗಿ, ನಿಷ್ಠುರವಾಗಿ, ಸ್ಟರ್ನ್ಲಿ. ಈ ರೀತಿ ಹೇಳಿಕೆಯನ್ನ ಅಮಿತ್ ಶಾ ಅವರು ಕೊಟ್ಟಿದ್ದಾರೆ ಫ್ರೆಂಡ್ಸ್. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಏನೇನ್ ಕಲ್ತ್ರಿ ಅನ್ನುವುದರ ಸಾರಾಂಶ ಈ ದಿನದ ಕಲಿಕೆಗಳು. ಅಡ್ರೆಸ್ ಅಂತಂದ್ರೆ ಫ್ರೆಂಡ್ಸ್ ಆ ಹೆಡ್ಲೈನ್ ನ ಪ್ರಕಾರ ಸಮಸ್ಯೆಯನ್ನ ಬಗೆಹರಿಸೋದು. ಸಮಸ್ಯೆಯನ್ನ ಬಗೆಹರಿಸೋದಕ್ಕೆ ನಾವು ಕೈಗೊಳ್ಳುವಂತಹ ಒಂದು ಕಾರ್ಯಕ್ರಮ, ಒಂದು ಸ್ಟ್ರಾಟಜಿ ಅಡ್ರೆಸ್. ಹೆಲ್ತ್ ಕ್ರೈಸಿಸ್ ಅಂತಂದ್ರೆ ಆರೋಗ್ಯ ಬಿಕ್ಕಟ್ಟು. ಡಿಜಿಟಲ್ ಅಡಿಕ್ಷನ್ ಅಂತಂದ್ರೆ ಮೊಬೈಲು, ಟ್ಯಾಬು, ಕಂಪ್ಯೂಟರ್ ಇವುಗಳಿಗೆ ಅಡಿಕ್ಟ್ ಆಗೋದು, ಚಟ. ಅಡೋಲೆಸೆಂಟ್ ಅಂತಂದ್ರೆ 10ರಿಂದ 20 ವರ್ಷದ ನಡುವಿನ ತರುಣ ತರುಣಿ. ನೆಕ್ಸ್ಟ್ ಇಶ್ಯೂ ಅಂತಂದ್ರೆ ಜಾರಿಗೊಳಿಸು. ಹೀಟ್ ವೇವ್ ಅಂತಂದ್ರೆ ಹೆಚ್ಚು ಬಿಸಿಲಿರತಕ್ಕಂತಹ ಅವಧಿ ಅಥವಾ ಕಾಲಾವಧಿ. ಅಡ್ವೈಸರಿ ಅಂತಂದ್ರೆ ಸಲಹೆ ಸೂಚನೆಗಳು. ಎನ್ಶೂರ್ ಅಂತಂದ್ರೆ ಖಾತರಿಪಡಿಸಿಕೊ.
ನೆಕ್ಸ್ಟ್ ಫ್ರೆಂಡ್ಸ್, ಇಮಿಗ್ರೇಷನ್ ಅಂತಂದ್ರೆ
ವಲಸೆ. ಥ್ರೆಟ್ ಅಂತಂದ್ರೆ ಆಪತ್ತು. ಸ್ಟರ್ನ್ಲಿ ಅಂತಂದ್ರೆ ನಿರ್ದಯವಾಗಿ, ನಿಷ್ಠುರವಾಗಿ ಅನ್ನುವಂತ ಅರ್ಥ ಬರುತ್ತೆ. ಫ್ರೆಂಡ್ಸ್, ಈ ರೀತಿ ಕನ್ನಡದ ಮೂಲಕ ಇಂಗ್ಲಿಷ್ ಅನ್ನ ಕಲಿಯೋದಕ್ಕೆ ದಯವಿಟ್ಟು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಧನ್ಯವಾದಗಳು ಫ್ರೆಂಡ್ಸ್.